ಮೆಚ್ಕೊಂಡೆ ಕಣೆಯ, ನಿನ್ನ ಮೆಚ್ಕೊಂಡೆ ಅಂತ ಒಂದು ಡೈಲಾಗ್ ಇದೆಯಲ್ಲ, ಆ ಡೈಲಾಗ್ನ ಆ್ಯಕ್ಚುಲಿ ನಾವು ಇವತ್ತು ಸಂಗೀತ ಅವ್ರಿಗೆ ಹೇಳಬೇಕು. ಯಾಕೆ ಅಂತಂದರೆ ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ಆ್ಯಕ್ಚುಲಿ ಇವತ್ತು 7 ಜನಕ್ಕೆ 7 ಜನನೂ ಕೂಡ ನಾಮಿನೇಟ್ ಆಗಿಬಿಡ್ತಾರೆ. ಆದರೆ ಸಂಗೀತ ಅವರಿಗೆ ಒಂದೇ ಒಂದು, ಅವರು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರೋದ್ರಿಂದ ಒಬ್ಬರನ್ನು ಸೇವ್ ಮಾಡ್ಬೋದು. ಬಿಗ್ ಬಾಸ್ ಕೇಳಿದಾಗ ನಾನು ಪ್ರತಾಪ್ ಅವರನ್ನು ಸೇಫ್ ಮಾಡ್ತೇನೆ ಈ ವಾರದ ನಾಮಿನೇಷನಿಂದ ಅಂತ ಸಂಗೀತ ಅವರು ಹೇಳ್ತಾರೆ. ಯಾಕೆ ಅಂದರೆ ಆ್ಯಕ್ಚುಲಿ ಬಿಗ್ ಬಾಸ್ ಇನ್ನೊಂದು ಮಾತನ್ನು ಹೇಳ್ತಾರೆ. ಇವತ್ತು ಇನ್ನೊಂದು ವೋಟ್ ನಡೀತು. ಅದೇನಪ್ಪ ಅಂತಂದರೆ ಬಿಗ್ ಬಾಸ್ ಫೈನಲ್ಗೆ ತಮ್ಮ ಜೊತೆ ಯಾರಿರಬೇಕು ಅಂತ ಒಬ್ಬೊಬ್ಬರು ಒಬ್ಬೊಬ್ಬರು ಹೇಳ್ತಾ ಹೊರಟರು. ಅದರಲ್ಲಿ ಹೆಚ್ಚು ವೋಟ್ ಬಂದಿದ್ದು, ಅದರಲ್ಲೂ ಕೂಡ ಬಿಗ್ ಬಾಸ್ ಹೇಳ್ತಕ್ಕಂಥದ್ದು ಇದು ಒಂದು ವಿನಯ್ಗೆ, ಎರಡನೇದು ಕಾರ್ತಿಕ್ಗೆ, ಮೂರನೇದು ಪ್ರತಾಪ್ಗೆ. ಇವ್ರು 3 ಜನ ಫೈನಲಲ್ಲಿ ಇರಬೇಕು ಅಂತ ಅವ್ರು 3 ಜನಕ್ಕೆ ಜಾಸ್ತಿ ವೋಟ್ ಬಂದಿರುತ್ತೆ. ಹಂಗಾಗಿ ಇವ್ರು 3 ಜನದಲ್ಲಿ ಯಾರನ್ನು ನೀವು ಟೋಟಲಾಗಿ ಯಾರನ್ನು ಸೇಫ್ ಮಾಡೋಕ್ಕೆ ಇಷ್ಟಪಡ್ತೀರ ಅಂದರೆ ಪ್ರತಾಪನ್ನು ಆ್ಯಕ್ಚುಲಿ ಈ ವಾರದ ನಾಮಿನೇಷನಿಂದ ನಾನು ಸೇಫ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಪ್ಪ ಅಂತಂದರೆ ನನ್ನ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಅವರು ಕೂಡ ನೊಂದಿದ್ದಾರೆ. ಅವರು ಕೂಡ ಇನ್ನೂ ಕೂಡ ಒಂದಷ್ಟು ಬೇರೆಯವರಿಂದ ಟಾರ್ಚರನ್ನು ಅನುಭವಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಪ್ರತಾಪ್ ಅವರನ್ನು ನಾಮಿನೇಷನಿಂದ ಸೇಫ್ ಮಾಡ್ತೀನಿ ಅಂದ್ಬಿಟ್ಟು ಈ ವಾರದ ನಾಮಿನೇಷನಿಂದ ಆ್ಯಕ್ಚುಲಿ ಪ್ರತಾಪನ್ನು ಸೇಫ್ ಮಾಡಿದ್ದಾರೆ ನಮ್ಮ ಸಂಗೀತ ದೀದಿ ಅವರು. ಎಸ್, ಸಂಗೀತ ಅವ್ರ ಮೇಲೆ ತುಂಬ ಆ್ಯಕ್ಚುಲಿ ತುಂಬ ಜನ ತುಂಬ ಅಂದ್ಕೊಳ್ತಾಯಿದ್ರು, ಎಸ್ ಪ್ರತಾಪನಿಗೆ ಬ್ರದರ್ ಬ್ರದರ್ ಅಂದ್ಕೊಂಡು ಮೋಸ ಮಾಡ್ತಾಯಿದ್ದಾಳೆ ಅಂತ. ಬಟ್ ಇವತ್ತು ಹೇಳ್ಬೋದು, ಆ ರೀತಿ ಮೋಸವನ್ನು ಇವತ್ತು ಮಾಡಿಲ್ಲ ಅಂತ ಹೇಳ್ಬೋದು. ಎಸ್, ನೋಡೋಣ, ಫೈನಲ್ಗೆ ತಲುಪೋ ಕಂಟೆಸ್ಟೆಂಟಲ್ಲಿ ಪ್ರತಾಪ್ ಅವರು ಕೂಡ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೋಡೋಣ ಹೇಗಿರುತ್ತೆ ಅಂತ.